Tips for life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ತುಳಸಿಯ ಈ 9 ಚಿಹ್ನೆಗಳು ನಿಮ್ಮ ಅದೃಷ್ಟ ಬದಲಾಗಲಿದೆ ಎಂಬುದನ್ನು ಸೂಚಿಸುತ್ತದೆ. ಈ ಪುಣ್ಯ ಗಿಡವು ನಿಮ್ಮ ಭವಿಷ್ಯದಲ್ಲಿ ಬರಬಹುದಾದ ಶುಭ ಅಶುಭ ಸಂಕೇತಗಳ ಮೂಲಕ ನಿಮ್ಮನ್ನು ಎಚ್ಚರಿಸುತ್ತಾಳಂತೆ. ತುಳಸಿ ಒಣಗಿ ಹೋಗುವುದು. ಮನೆಯಲ್ಲಿ ನೆಟ್ಟು ಇರುವ ತುಳಸಿ ಗಿಡ ಇದ್ದಕ್ಕಿದ್ದಂತೆ ಒಣಗಲು ಶುರುವಾಗುವುದನ್ನು ನೀವು ಹಲವು ಬಾರಿ ಗಮನಿಸಬಹುದು. ಶಾಸ್ತ್ರಗಳ ಪ್ರಕಾರ ತುಳಸಿ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳ ವಾಸವಿದೆ ಎಂದು ಆ ಒಣಗಿದ ಗಿಡ ಹೇಳುತ್ತದೆ. ಹಸಿರು ಎಲೆಗಳು ಉದುರುವುದು. ತುಳಸಿಯ ಹಸಿರು ಎಲೆಗಳು ಇದ್ದಕ್ಕಿದ್ದಂತೆ ತಾವಾಗಿಯೇ ಉದುರುವುದು ಪ್ರಾರಂಭಿಸಿದರೆ ಅದು ಅಶುಭ ಎಂದು ಹೇಳ್ತಾರೆ. ತುಳಸಿ ಗಿಡದ ಬಳಿ ಸಣ್ಣ ಸಸಿಗಳು ಬೆಳೆಯುವುದು. ತುಳಸಿ ಗಿಡದ ಬಳಿ ಸಣ್ಣ ಹಸಿರು ಸಸಿಗಳು ಬೆಳೆಯಲು ಪ್ರಾರಂಭಿಸಿದರೆ ಇದನ್ನು ಶುಭ ಶಕುನ ಎಂದು ಹೇಳ್ತಾರೆ. ಮನೆಯಲ್ಲಿ ಶೀಘ್ರದಲ್ಲಿ ಸಂತೋಷದ ಆಗಮನವಾಗಲಿದೆ ಎಂಬುದನ್ನು ಸೂಚಿಸುತ್ತೆ. ಹಾಗೆ ತುಳಸಿ ಗಿಡದ ಬಳಿ ಇರುವೆಗಳು ಸೇರುವುದು. ಇರುವೆಗಳು ಮತ್ತು ಜಿರಳೆಗಳಂತಹ ಸಣ್ಣ ಜೀವಿಗಳು ಅಲ್ಲಿ ತಮ್ಮ ಮನೆಯನ್ನು ಮಾಡಿಕೊಳ್ಳುತ್ತೆ. ಆದರೆ ಶಕುನಶಾಸ್ತ್ರದ ಪ್ರಕಾರ ಇದನ್ನು ಅಶುಭ ಎಂದು ಹೇಳ್ತಾರೆ. ಹಾಗೆ ಹಲವು ಬಾರಿ ಜನರು ತುಳಸಿ ಗಿಡವನ್ನು ನೆಟ್ಟರೂ ಅದು ಪದೇ ಪದೇ ಒಣಗಿರುವುದನ್ನು ಸಾಮಾನ್ಯವಾಗಿ ನೋಡಲಾಗುತ್ತೆ. ಮನೆಗೆ ತುಳಸಿ ಗಿಡ ಎಂದು ನಿಲ್ಲುವುದಿಲ್ಲ ಮತ್ತು ಯಾವಾಗಲೂ ಬಾಡಿ ಹೋಗುತ್ತದೆ. ಇದು ನಿಮ್ಮ ಮನೆಯಲ್ಲಿ ಅಶುಭವನ್ನು ಸೂಚಿಸುತ್ತೆ. ತುಳಸಿ ಗಿಡಕ್ಕೆ ನೀರು ಹಾಕಿದರೂ ಅದು ಬಾಡುತ್ತಿದ್ದರೆ ಮತ್ತು ಅದರ ಎಲೆಗಳು ಉದುರುತ್ತಿದ್ದರೆ ಅದು ಅಶುಭ ಎಂದು ತಿಳಿದುಕೊಳ್ಳಬೇಕು. ತುಳಸಿ ಎಲೆಗಳು ಕಪ್ಪಾಗಲು ಪ್ರಾರಂಭಿಸುತ್ತವೆ. ಅಂತಹ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಪ್ರಬಲವಾಗಿರುತ್ತೆ. ಹಾಗೆ ಹವಾಮಾನ ಉತ್ತಮವಾಗಿದ್ದರೂ ತುಳಸಿ ಗಿಡ ಬಾಳುತ್ತಿದ್ದರೆ ಇದು ಮನೆಯಲ್ಲಿ ಲಕ್ಷ್ಮಿ ಮುನಿಸಿಕೊಂಡಿದ್ದಾರೆ ಮತ್ತು ದಾರಿದ್ರ್ಯವು ಎನ್ನುವುದರ ಸಂಕೇತವಾಗಿದೆ. ಹಾಗೆ ಪೂರ್ವ ದಿಕ್ಕಿನಲ್ಲಿ ನೆಟ್ಟರೆ ಪವಿತ್ರತೆ, ಶುದ್ಧತೆ ಹೆಚ್ಚಿಸುತ್ತದೆ. ಈ ದಿಕ್ಕಿನಲ್ಲಿ ತುಳಸಿ ಗಿಡವಿದ್ದರೆ ಅದು ಮನೆಯ ಶುದ್ಧತೆಗೆ, ದೈವಿಕ ಶಕ್ತಿ, ಆರೋಗ್ಯಕ್ಕೆ ಮತ್ತು ಆರ್ಥಿಕ ಸಮೃದ್ಧಿಗೆ ಕಾರಣವಾಗುತ್ತೆ. ಇದರಿಂದ ಮನೆಯಲ್ಲಿ ಶಾಂತಿ ಇರುತ್ತೆ. ಹಾಗೆ ಉತ್ತರ ದಿಕ್ಕಿನಲ್ಲಿ ತುಳಸಿ ಗಿಡ ನೆಟ್ಟರೆ ಧನ ಸಮೃದ್ಧಿ ವೃದ್ಧಿಯಾಗತ್ತೆ. ಈಶಾನ್ಯ ದಿಕ್ಕಿನಲ್ಲಿ ನೆಟ್ಟರೆ ಮನೆಯೊಳಗೆ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ಹಾಗೆ ಮಹಿಳೆಯರು ತುಳಸಿ ಪೂಜೆಯನ್ನು ಮಾಡೋದ್ರಿಂದ, ತುಳಸಿಗೆ ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ಧೈರ್ಯ ಹೆಚ್ಚಾಗುತ್ತೆ. ಯಾವುದೇ ಸಮಸ್ಯೆಗಳಿದ್ದರೂ ಅದು ಪರಿಹಾರವಾಗುತ್ತೆ.